ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಟೈಟಲ್ ತಮ್ನೇಲ್ ನೋಡಿ ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ ರಾಯರ ಪೂಜೆಯನ್ನು ನಾನು ಯಾವ ರೀತಿ ಮಾಡಿದೆ ಅಂತ. ಸ್ಟೆಪ್ ಬೈ ಸ್ಟೆಪ್ಪು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಲಾಂಗ್ ವಿಡಿಯೋನು ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಮಿಸ್ ಮಾಡದೆ ನೋಡಿ.
ನೀವು ಮೊದಲೇ ನೋಡಿದ ರೀತಿ ಮನೆಯೆಲ್ಲ ಸ್ವಚ್ಛ ಮಾಡಿ, ನಾವು ದೇವರು ಇಡುವಂತಹ ಸ್ಥಳವನ್ನು ಸ್ವಚ್ಛ ಮಾಡಿ, ನಾನಿಲ್ಲಿ ಒಂದು ಬಟ್ಟೆಯನ್ನು ಹಾಸಿದ್ದೀನಿ, ಮಡಿಯಾದ ಬಟ್ಟೆ. ಮೇಲ್ಗಡೆ ಅಕ್ಕಿಯನ್ನು ಹಾಕಿ ಓಂ ಹಾಗೆ ಶ್ರೀ ಬರೆದು ಸ್ವಸ್ತಿಕ್ ಬರೆದಿದ್ದೀನಿ. ಅರಿಶಿನ ಕುಂಕುಮ ಹಾಕಿ ಸ್ವಲ್ಪ ಹೂವು ಹಾಕಿ ಒಂದು ಕಾಯಿನನ್ನು ಇಟ್ಟು ನಂತರ ದೇವ್ರ ಫೋಟೋವನ್ನು ನೀಟಾಗಿ ಒರೆಸಿ ದೇವ್ರ ಫೋಟೋವನ್ನು ಇಡಬೇಕು. ಇಟ್ಟ ನಂತರ ದೇವರಿಗೆ ರಾಯರಿಗೆ ಗಂಧವನ್ನು ಇಟ್ಟು ನಂತರ ಕುಂಕುಮನ ಇಡಬೇಕು. ಹಾಗೆ ನಿಮಗೆ ಹೇಗಾಗತ್ತೆ ಆ ರೀತಿ ನೀವು ಹೂವಿನ ಅಲಂಕಾರವನ್ನು ಮಾಡಬಹುದು. ಅದರ ಜೊತೆಗೆ ತುಳಸಿ ಹೂವನ್ನು ನೀವು ಇಡಲೇಬೇಕು. ಅದ್ರ ಜೊತೆಗೆ ನೀವು ಹತ್ತಿಯ
ಗೆಜ್ಜೆ ವಸ್ತ್ರವನ್ನು ನೀವು ಮಡಿಯಾಗಿ ಮಾಡಿ ರಾಯರಿಗೆ ಅಲಂಕಾರವನ್ನು ಮಾಡಬೇಕು.
ಅದು 16 + 2 18 ಇರಬೇಕು. ಹಾಗೆ ಜ್ಯೋತಿಗಳು, ದೀಪವನ್ನು ನೀವು ತುಪ್ಪದ ದೀಪವನ್ನೇ ಹಚ್ಚಬೇಕು ಯಥಾವಿಧಿಯಾಗಿ. ನೀವು ಆದಷ್ಟು ಹಿಂದ್ಗಡೆ ನಾನು ನೋಡಿರೋ ಪ್ರಕಾರ ಕಾಮಧೇನು ಇರುವಂತಹ ಫೋಟೋವನ್ನು ತೆಗೆದುಕೊಳ್ಳಬೇಕು. ನನ್ನ ಹತ್ರ ಈ ಫೋಟೋ ಇರೋದ್ರಿಂದ ಆ ಕಡೆ ಈ ಕಡೆ ನೀವು ಬೆಳ್ಳಿ ಕಾಮಧೇನುವನ್ನು ಇಟ್ಟಿದ್ದೀನಿ. ಹಾಗೆ ಮೊದಲು ನಾವು ಗಣಪತಿನ ಪೂಜೆ ಮಾಡಬೇಕು, ಆದ್ದರಿಂದ ಮುಂದೆ ಗಣಪತಿಯನ್ನು ಇಟ್ಟಿದ್ದೀನಿ. ಹಾಗೆ ಮಂತ್ರಾಕ್ಷತೆ ರಾಯರ್ದು. ಅದಾದ ನಂತರ ಇದು ಮಹಾಮಂಗಳಾರತಿಗೆ ದೀಪ ಹಚ್ಚಿರೋದು. ನೈವೇದ್ಯಕ್ಕೆ ಸಜ್ಜಿಗೆನ ಮಾಡಿದ್ದೀನಿ. ಮಾಮೂಲಿ ವೀಳ್ಯದೆಲೆ ಅಡಿಕೆ ಕಾಣಿಕೆಯನ್ನು ಇಟ್ಟಿದ್ದೀನಿ. ಕಾಯಿ ಒಡೆದು ಪೂಜೆ. ಇದು ಬಂದು ಅಕ್ಷತೆ, ಅರಿಶಿನ, ಕುಂಕುಮ, ಗಂಧ, ಹಾಗೆ ರಂಗೋಲಿ. ಇದು ನಾನು ಮಾಡಿರೋ ಅಂಥದ್ದು. ಇದು ಬಾಗಿಲಿರೋದು. ಉತ್ತರ ದಿಕ್ಕಕ್ಕೆ ಬೆನ್ನನ್ನು ಮಾಡಿ ದಕ್ಷಿಣ ದಿಕ್ಕಕ್ಕೆ ಮುಖವನ್ನು ಮಾಡಿದ್ದೀನಿ. ಈ ರೀತಿಯೂ ಇಡಬಹುದಾಗಿತ್ತು. ಸೊ ನಾನು ಈ ರೀತಿ ಮಾಡಿದ್ದೀನಿ. ಬೆಳಿಗ್ಗೆ 4 ಗಂಟೆಗೆ ಎದ್ದಿದ್ದೆ. 6:30 ಅಷ್ಟರಲ್ಲಿ ನನ್ನ ಪೂಜೆ ಮುಗಿದಿದೆ. 7 ಗಂಟೆ ತನಕ ನಿಮಗೆ ಟೈಮ್ ಇರುತ್ತೆ. ನಾನಿಲ್ಲಿ ಸಿಂಪಲಾಗಿ ತೋರಿಸ್ಬಿಡ್ತೀನಿ. ರಾಮಕೋಟಿ ಬರಿತಾ ಇದ್ದೀನಿ ತುಂಬ ದಿನಗಳಿಂದ. ಇದನ್ನು ಸಹ ನಾನು ದಿನ ಹೇಗೆ ಬರಿತೀನೋ ಆ ರೀತಿ ಬರಿತೀನಿ. ನಿಮ್ಮ ರಾಮಕೋಟಿ ಬರೆಯೋಕ್ಕಾಗಲಿಲ್ಲ ಅಂದರೆ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ, ಓ ಶ್ರೀ ರಾಘವೇಂದ್ರಾಯ ಅಂತ ಬರಿಬಹುದು. ಅದೇ ರೀತಿ ಒಳಗಡೆನೂ ಸಹ ನಾನು ಪೂಜೆ ಮಾಡಿದ್ದೀನಿ. ದೀಪಗಳನ್ನ ಈಚೆ ತಗೊಂಡಿರೋದ್ರಿಂದ ಒಂದು ದೀಪ ಇಲ್ಲಿ ಹಚ್ಚಿದ್ದೀನಿ. ಈ